ಇಂದ ಫ್ಯಾನು. ಇಬ್ಬರು ಆ್ಯಕ್ಚುಲಿ ಜಿದ್ದಕ್ಕೆ ಬಿದ್ದಕ್ಕೆ ಅಭಿನಯ ಮಾಡಿದರೆ ಭುವನಂ ಗಗನಂ ಸಿನಿಮಾದಲ್ಲಿ. ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಒಳ್ಳೆ ಸ್ಟೋರಿ, ಒಂದು ಸಂಬಂಧಕ್ಕೆ ವ್ಯಾಲ್ಯೂ ಕೊಡುವಂಥ ಒಂದು ಸಿನಿಮಾ ಭುವನಂ ಗಗನಂ. ಹಾಗೆ ಒಂದು ಎರಡು ಮೂರು ಸೀನಲ್ಲಿ ಪರ್ಟಿಕ್ಯುಲರ್ ಆಗಿ ಕಣ್ಣಲ್ಲಿ ನೀರು ಬರುತ್ತೆ. ಅದರಲ್ಲಿ ಪೃಥ್ವಿ ಅಂಬರ್ ಸರ್ ಅವರ ಲವ್ ಸ್ಟೋರಿ ಕೆಮಿಸ್ಟ್ರಿಲೂ ಕೂಡ ಒಂದು ಅದ್ಭುತ, ನನಗೂ ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಬಂತು. ಹಾಗೆ ನಮ್ಮ ಪ್ರಮೋದ್ ಬ್ರೋ ಅವ್ರ ಕಾಂಬಿನೇಷನ್ಲೂ ಕೂಡ ಒಂದು ಸೀನ್ ಇದೆ. ಇವರಿಬ್ಬರ ಒಂದು ಬಾಂಡಿಂಗ್ ಒಂದು ಎಮೋಷ್ನಲ್ ಸೀನ್ ಇದೆ, ಅದು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಿರ್ದೇಶಕರು. ಈ ತಂಡಕ್ಕೆ ಒಳ್ಳೆಯದಾಗಲಿ. ಹೊಸ ಹೊಸಬರು ಅಂದರೆ ಹೊಸ ತಂಡಗಳಿಗೆ ಹೆಚ್ಚಾಗಿ ಪ್ರೋತ್ಸಾಹ ಮಾಡ್ತಾರೆ, ಹೊಸ ಸಿನಿಮಾಗಳು ಬರ್ತವೆ. ನಾಯಕಿ ಕೂಡ ಅವರು ಕೂಡ ಅದ್ಭುತವಾಗಿ ಅಭಿನಯ ಮಾಡ್ತಾರೆ. ಒಳ್ಳೊಳ್ಳೆ ಲೊಕೇಶನ್ಸ್ಗಳು, ಒಳ್ಳೆಯದಾಗಲಿ ಈ ಒಂದು ತಂಡಕ್ಕೆ. ಆಲ್ the best Prithvi bro, ಒಳ್ಳೆಯದಾಗಲಿ. All the best, all the best.
ಉತ್ತಮವಾದ ನಟನೆ, ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ. ಈ ಸಿನಿಮಾನ ಕರ್ನಾಟಕದ ಎಲ್ಲ ಕನ್ನಡಿಗರು ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಪರ್ಸ್ನಲಿ. ಎಸ್ಪೆಷಲಿ ನಮ್ಮ ಪ್ರಮೋದ್ ಮತ್ತು ಪೃಥ್ವಿ ಇಬ್ಬರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅವರ ಡೆಡಿಕೇಶನ್ಗೋಸ್ಕರನಾದರೂ ನೀವು ಅವ್ರಿಗೆ ನೂರಾರು ಸಿನಿಮಾಗಳು ಸಿಕ್ಕಿ ಅವರು ಸ್ಟಾರ್ ಆಗಬೇಕು ಅನ್ನೋದು ನನ್ನ ಆಸೆ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
8 ಜನ ಸೇರಿದ್ರೆ ಏನಾಗ್ಬೋದು ಅಂದರೆ, ಒಟ್ಟಿಗೆ ಒಂದು 8 ಜನ ಒಳ್ಳೆ ಜನ ಸೇರಿದ್ರೆ ಏನಾಗ್ಬೋದು ಅಂದರೆ ಭುವನಂ ಗಗನಂ ಥರ ಒಂದು ಸಿನಿಮಾ ಆಗುತ್ತೆ. 4 ಜನ ಒಳ್ಳೆ ನಟರು, 3 ಜನ ಒಳ್ಳೆ ಟೆಕ್ನಿಷಿಯನ್ನು, ಒಬ್ಬ ಒಳ್ಳೆ ನಿರ್ಮಾಪಕರು ಸೇರಿದ್ರೆ ಈ ಥರ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಒಳ್ಳೆ ಡೈರೆಕ್ಟ್ರು ಗಿರೀಶ್ ಮುಲಿಮನಿ, ಮ್ಯೂಸಿಕ್ ಡೈರೆಕ್ಟ್ರು ವಿಜಿ ಮತ್ತು ಉದಯ್ ಲೀಲಾ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಷ್ಟು ಜನಕ್ಕೆ ಸಪೋರ್ಟಾಗಿ ನಿಂತಿದ್ದರು ಮುನೇಗೌಡರು. ಇದೆಲ್ಲದ್ರ ಜೊತೆಗೆ 4 ಜನ ತುಂಬ ಅದ್ಭುತವಾಗಿ ನಟಿಸಿರೋದು ಪೃಥ್ವಿ, ಪ್ರಮೋದು, ರೇಷಲ್ಲು ಮತ್ತು ಪೊನ್ನು ಅಶ್ವತಿ, 4 ಜನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಒಂದು ಲೈನ್ ಬರುತ್ತೆ ಹಾಡು, ಹಾಯಾದ ಅನುಭೂತಿ ಅಂತ. ಈ ಸಿನಿಮಾ ಹಾಗೆ ಇದೆ, ಹಾಯಾದ ಅನುಭೂತಿ. ಬಂದು ತುಂಬ ಸಂತೋಷವಾಗಿ ಖುಷಿಯಾಗಿ ನೋಡಿಕೊಂಡು ಹೋಗ್ಬೋದು. ಅಂಥ ಒಳ್ಳೆ ಸಿನಿಮಾ, ಪ್ರೋತ್ಸಾಹಿಸಬೇಕು, ಚೆನ್ನಾಗಿ ನೋಡಿ ಗೆಲ್ಲಿಸಿ. Thank you.
ಎಲ್ರಿಗೂ ನಮಸ್ಕಾರ. ಭುವನಂ ಗಗನಂ ಇದೊಂದು ಮೂವಿ. ನೀವು ಆಕಾಶದಿಂದ ಹೇಗೆ ಮಳೆ ಬಂದು ಭೂಮಿನ ತಲುಪುತ್ತೆ, ಅದೇ ರೀತಿ ನಮ್ಮ ಮನ್ಸನ್ನು ಸ್ಟಾರ್ಟಿಂಗ್ ಒಂದು ವೇರಿಯೇಷನ್ ಅಲ್ಲಿ ಇದ್ದಿದ್ದು ಕ್ಲೈಮ್ಯಾಕ್ಸ್ ಬರ್ಬೇಕಾದ್ರೆ ಮಳೆ ಜಿನುಗಿರುತ್ತೆ. ಸೊ ಒಂದು ಅತ್ಯುತ್ತಮವಾದ ಸಿನಿಮಾ ಎಲ್ಲ ರೀತಿನೂ, ಅಂದ್ರೆ ಒಂದು ಫ್ಯಾಮಿಲಿ ಇರ್ಬೋದು ಅಥವಾ ಕಾಲೇಜ್ ಹುಡುಗ ಹುಡುಗಿರು ಇರ್ಬೋದು, ಪ್ರತಿಯೊಬ್ಬರಿಗೂ ಇಷ್ಟ ಆಗಂತ ಸಿನಿಮಾ. ಎಸ್ಪೆಷಲಿ ಆರ್ಟಿಸ್ಟ್ಗಳು ಅಂದ್ರೆ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಪೃಥ್ವಿ ಅಂತೂ ಅವಾರ್ಡ್ಸ್ಗೆ ಕಾಂಪಿಟೇಷನ್ ಕೊಡೋ ಥರ ಆಕ್ಟ್ ಮಾಡಿದ್ದಾರೆ. ಈವನ್ ಪ್ರಮೋದ್ ಸರ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ನಾಯಕಿಯರು ತುಂಬ ಚೆನ್ನಾಗಿ ಕಾಣಿಸಿದ್ದಾರೆ. ಮತ್ತೆ ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ರು ಆ ಅದ್ದೂರಿತನ ಎಲ್ಲೂ ಸಿನಿಮಾ ಕೊರತೆ ಆಗದಂತೆ, ಅಂದ್ರೆ ಈ ಪ್ರೊಡಕ್ಷನ್ ಅಲ್ಲಿ ನಾವು ವರ್ಕ್ ಮಾಡಬೇಕು ಅನ್ಸೋ ಮಟ್ಟಿಗೆ ತುಂಬಾ ಚೆನ್ನಾಗಿ ಮಾಡಿದ್ರೆ ಮುನೇಗೌಡರು.
ಮಾಡೋಣ ಮಾಡೋಣ.
ಸೊ ಮತ್ತೆ ಡೈರೆಕ್ಷನ್ ಪ್ರತಿಯೊಂದೂ ಅಂದ್ರೆ ಅವ್ರಿಗೆ ಏನ್ ಬೇಕೋ ಅದನ್ನ ತುಂಬಾ ಚೆನ್ನಾಗಿ ಮನ ಮುಟ್ಟುವಂತೆ ಮಾಡಿದ್ರೆ. ಮತ್ತೆ ತಾಯಿ ಪ್ರೀತಿ ಇರ್ಬೋದು, ಅದು ನಿಮ್ನ ತುಂಬಾ ಮನ ಕುಲುಕುತ್ತೆ. ಮತ್ತೆ ಲವ್ ಅದೇ ಹೇಳ್ದಂಗೆ ತುಂಬಾ ಸಿಂಪಲ್ ಏನೆಲ್ಲ ಹೇಳೋದಾದ್ರೆ, ಆಕಾಶದಿಂದ ಭೂಮಿನ ಹೇಗ್ ಮಳೆ ಹನಿ ತಲುಪುತ್ತೆ, ಅದೇ ರೀತಿ ಸಿನಿಮಾ ನಿಮ್ ಹೃದಯ ತಲುಪುತ್ತೆ. ಸೊ ನೋಡಿ ಪ್ರತಿಯೊಬ್ರು. ಆಲ್ಮೋಸ್ಟ್ ಟ್ರೈಲರ್ ಹಿಟ್ಟಾಗಿದೆ, ಸಾಂಗ್ಸ್ ಹಿಟ್ಟಾಗಿದೆ, ಅವನ್ನೆಲ್ಲ ನೀವು ನೋಡಿ ಥಿಯೇಟ್ರಿಗೆ ಬಂದು ಈ ತಂಡಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಈ ರೀತಿ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿ ಒಂದಷ್ಟು ವೇರಿಯೇಷನ್ ಮೂವೀಸ್ ಬರುತ್ತೆ. ಮತ್ತೆ ಕನ್ನಡ ಇಂಡಸ್ಟ್ರಿ ನಿನಗೆ ಗೊತ್ತು.
ನಮಸ್ಕಾರ, ನಾನು ಇಂದ್ರಜಿತ್ ಲಂಕೇಶ್. ಭುವನಂ ಗಗನಂ ಒಂದು ಕನ್ನಡಿಗರೆಲ್ಲ ಸೇರಿ ಒಂದು ಕನ್ನಡ ಸಿನಿಮಾ ಮಾಡೋದು, ಕನ್ನಡ ಪ್ರೇಕ್ಷಕರು ಬಂದು ನೋಡಬೇಕು. ಯಾಕೆಂತಂದರೆ ಕನ್ನಡನ ನೀವೆಲ್ಲ ಬೆಂಬಲಿಸಬೇಕು ಮತ್ತು ಕನ್ನಡ ಸಿನಿಮಾನ ಬೆಳೆಸಬೇಕು. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಭುವನಂ ಗಗನಂನಲ್ಲಿ ಕಂಡಿದ್ದು ಒಬ್ಬ ನಿರ್ಮಾಪಕ ಫಸ್ಟ್ ಕೊನೆ ತನಕ, ಫಸ್ಟಿಂದ ಕೊನೆ ತನಕ ಪ್ರತಿಯೊಂದು ಫ್ರೇಮಲ್ಲೂ ಒಬ್ಬ ನಿರ್ಮಾಪಕ ಅವರ ಪ್ಯಾಷನ್ನು, ಅವರ ಒಂದು ಇನ್ವೆಸ್ಟ್ಮೆಂಟು ಒಂದು ಎದ್ದು ಕಾಣುತ್ತೆ, ಒಂದು ರಿಚ್ ಸಿನಿಮಾ. ಅದಾದ ನಂತರ ಗಿರೀಶ್ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಕಂಡಿದ್ದು ಒಂದು ಕನ್ನಡ ಇಂಡಸ್ಟ್ರಿನಲ್ಲಿ ಹೊಸ ಪ್ರತಿಭೆಗಳ ಒಂದು ಸಂಚಲನ ಉಂಟಾಗ್ತಾ ಇದೆ. ಅದು ನಿನ್ನೆ ನಾನೊಂದು ಸಿನಿಮಾ ನೋಡಿದೆ, ನಮ್ಮ ನವೀನ್ ಶಂಕರ್ ಅವ್ರದ್ದು. ಇವತ್ತು ನೋಡಿರೋ ಭುವನಂ ಗಗನಂ ಸಿನಿಮಾನಲ್ಲಿ ಹೊಸ ಹೊಸ ಪ್ರತಿಭೆಗಳು. ಇವತ್ತು ಪೃಥ್ವಿ ಅಂಬರ್ ಅಂತ ಒಂದು ಅದ್ಭುತವಾದ ಕಲಾವಿದ, ಬನ್ನಿ ಬ್ರದರ್ಸ್ ಬನ್ನಿ. ಪೃಥ್ವಿ ಅಂಬರ್ ಅಂತ ಅದ್ಭುತ ಒಂದು ಕಲಾವಿದ, ಒಂದು ಯುವ ಪ್ರತಿಭೆಗಳು ಯಾವ ಥರ ಒಂದು ಚಿಮ್ತಾ ಇದೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂದರೆ ನಮ್ಮ ಕರ್ನಾಟಕದ ಕನ್ನಡ ಸಿನಿಮಾದ ಭವಿಷ್ಯ ಅದ್ಭುತವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ಪೃಥ್ವಿ ಅಂಬರ್ ಅವರ ನಟನೆ ನೋಡಬೇಕು. ನನಗೆ ಒಂದೊಂದು ಫ್ರೇಮಲ್ಲಿ ಕಮಲ ಹಾಸನ್ ನೆನಪಾದ್ರು, ಒಂದೊಂದು ಫ್ರೇಮಲ್ಲಿ ಸ್ವಾತಿ ಮುತ್ತಿನ ಸುದೀಪ್ ನೆನಪಾದ್ರು, ಮತ್ತು ಒಂದೊಂದು ಫ್ರೇಮಲ್ಲಿ ಒಂದು ಬೆಳೆದಿರೋಂಥ ಒಂದು ಮೆಚ್ಯೂರ್ ಆ್ಯಕ್ಟರ್ ಯಾವ ಥರ ಒಂದು ಪರ್ಫಾರ್ಮೆನ್ಸ್ ಮಾಡಿ ರಿಸ್ಕ್ ತಗೊಂಡು ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂದರೆ ಪೃಥ್ವಿ ಅಂಬರ್ಗೆ ಒಂದು ಒಳ್ಳೆ ಭವಿಷ್ಯ ಇದೆ, ಒಂದು ದೊಡ್ಡ ಒಂದು ಅದ್ಭುತವಾದ ಪ್ರತಿಭೆ, ಇವ್ರನ್ನ ಬೆಂಬಲಿಸಿ. ಅದಾದ ನಂತರ ನಮ್ಮ ಪ್ರಮೋದ್, ಒಂದು ಅವರ ಮೈಕಟ್ ನೋಡಿದ್ರೆ ಹೇಳ್ಬೋದು, ಇದು ಪ್ರಮೋದ್ ಮತ್ತು ಪೃಥ್ವಿ ಅಂಬರ್ ಅವರ ಒಂದು ಸಿನಿಮಾ. ಯಾಕಂದ್ರೆ ಪ್ರಮೋದ್ ಅವರು ಒಂದು ಮಾಸ್ ಎಲ್ಲ ಲಕ್ಷಣಗಳಿದೆ, ಒಂದು ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅವರ ಧ್ವನಿ ಇರ್ಬೋದು, ಅವರ ನಟನೆ ಇರ್ಬೋದು, ಮತ್ತು ಮೈಕಟ್ಟು ನೋಡಿ, ಮತ್ತು ಅವರ ಕಣ್ಣಲ್ಲಿ ಆ ಒಂದು ನಟನೆ ಇದೆಯಲ್ಲ, ಒಂದು ಮಾಸ್ ಹೀರೋ ಆಗಂತ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಯ ಭವಿಷ್ಯ ಅದ್ಭುತವಾಗಿದೆ ಅಂತ ಮತ್ತೆ ಹೇಳ್ತೀನಿ.
Sir, thank you, thank you.
ಪ್ರಮೋದ್ ಮೂಲಕ ಮತ್ತು ಪೃಥ್ವಿ ಅಂಬರ್ ಮೂಲಕ ಮತ್ತು ಹೊಸ ಹೊಸ ನಟರು ಇವತ್ತು ಬರ್ತಾ ಇದ್ದಾರೆ. ಆ ಪ್ರತಿಭೆನ ನೀವೆಲ್ಲ ಬೆಂಬಲಿಸಬೇಕು ಮತ್ತು ಈ ಒಂದು ಸಿನಿಮಾನ ಗೆಲ್ಲಿಸಬೇಕು. ಯಾಕೆಂದ್ರೆ ನೀವು ಕನ್ನಡ ಸಮಯ ಸಿನಿಮಾ ನೋಡಿ, ನಾನು ಸಿನಿಮಾ ಬಗ್ಗೆ ಹೆಚ್ಚು ಹೇಳಲ್ಲ, ಯಾಕಂತಂದ್ರೆ ನೀವು ಕನ್ನಡ ಸಿನಿಮಾ ಈ ಪ್ರತಿಭೆನ ಬೆಂಬಲಿಸಿ, ಹೊಸ ಒಬ್ಬ ನಿರ್ಮಾಪಕನ ಬೆಂಬಲಿಸಿ, ಒಂದು ಭವಿಷ್ಯದ ನಾಯಕನ ಬೆಂಬಲಿಸಿ, ಮತ್ತು ಇಲ್ಲಿರೋಂಥ ಇಬ್ರು ಒಂದು ದೊಡ್ಡ ಪ್ರತಿಭೆಯನ್ನು ಬೆಂಬಲಿಸಿ, ಮತ್ತು ಗಿರೀಶ್ ಅಂತ ನಿರ್ದೇಶಕನ ಬೆಂಬಲಿಸಿ ಅಂತ ಹೇಳ್ತೀನಿ.
And ನಿಮ್ಮ ಮಗನು ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಕಾಣ್ತಾರೆ ಸರ್ ಅವರು ಕೂಡ.
Thank you brother, thank you. It is your ಇವತ್ತು ನಿಮ್ಮ ಒಂದು ದಿನ, ನೀವು ಮಿಂಚ್ತಾ ಇದ್ದೀರಾ, ನೀವು ಬೆಳಿಬೇಕು ನೀವಿಬ್ರು.
Thank you so much sir, thank you so much, thank you sir, so sweet.
Thank you. Special David ಅವರ ಒಂದು ಅದ್ಭುತವಾದ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಒಂದು ಮೊದಲಿಂದ ಕೊನೆ ತನಕ ಎಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಂದ್ರೆ ಆ ಪಾತ್ರಕ್ಕೆ ಒಂದು ಪರಕಾಯ ಪ್ರವೇಶ ಮಾಡಿದ್ದಾರೆ, ಒಂದು ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ. ಅವರು ಇವರಿಬ್ಬರಿಗೂ ಒಂದು ದೊಡ್ಡ ಸಾಥ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ S ಅವರೆಲ್ಲೇ ಇಲ್ಲ ಬೇರೆ ಹೇಳೋರು ಮುನ್ನಿ ಅಂತ ಹೇಳೋರು, ಪೊನ್ನು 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 ಅಶ್ವತಿ ಅಂತ ಹೇಳೋರು.
Ponnu Ashwathi, Ashwathi, Ponnu Ashwathi.
ಅವರು ಅಷ್ಟೇ ಸೆಕೆಂಡ್ ಹಾಫಲ್ಲಿ ಬಂದು ಒಂದೊಂದು ಸೀನಲ್ಲೂ ಗಮನ ಸೆಳೀತಾರೆ. ಅವರೆಲ್ಲರಿಗೂ ಒಂದು ಒಳ್ಳೆ ಭವಿಷ್ಯ ಇದೆ. All the best you, the whole team.
Thank you sir, thank you sir.
ಗೌಡ್ರೆ ಬೆಳೀರಿ.
ಸಿನಿಮಾಗೆ ಬರುವಾಗ ನಮಗೆ ಒಂದು ಮೈಂಡ್ಸೆಟ್ ಇರುತ್ತೆ, ಇದು ಕಮರ್ಷಿಯಲ್ ಸಿನಿಮಾ ಅಥವಾ ಇದೊಂದು ನೇಟಿವಿಟಿ ಸಿನಿಮಾ.
ಗೌಡ್ರ ನಿರ್ಮಾಣದ ಸಿನಿಮಾ ಭುವನಂ ಗಗನಂ ಅತ್ಯದ್ಭುತಂ ಅದ್ಭುತಂ. ಈ ಸಿನಿಮಾ ಎಲ್ಲರೂ ನೋಡಲೇಬೇಕಂ. ಯಾಕೆಂದರೆ ಒಬ್ರಿಗೊಬ್ರು ಕಾಂಪಿಟೇಷನಲ್ಲಿ ಈ ಸಿನಿಮಾ ಮಾಡಿದ್ದಾರೆ. ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಥರ ಕಾಂಪಿಟೇಷನ್ ಮಾಡಿದ್ದಾರೆ, ಡೈರೆಕ್ಟರ್ ಡೈರೆಕ್ಟರ್ ಕಾಂಪಿಟೇಷನ್ ಮಾಡಿದ್ದಾರೆ, ಇಬ್ಬರು ಆ್ಯಕ್ಟ್ರು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಯಾವುದೇ ಈ ಸಿನಿಮಾವನ್ನು ಭುವನಂ ಗಗನಂ ಮಿಸ್ ಮಾಡ್ಕೋಬೇಡಿ. ಥಿಯೇಟ್ರಲ್ಲಿ ಬಂದು ನೋಡಿ ಎಲ್ಲರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ನೋಡ್ರೆ.
Because ನಮ್ಮ ಕಾಲೇಜ್ ಡೇಸ್ನ ನೆನಪಿಸುತ್ತೆ ಈ ಸಿನಿಮಾ. ಆ್ಯಂಡ್ ಆಲ್ಸೋ ಡೆಸ್ಟಿನೇಷನ್ ಅನ್ನೋದಕ್ಕೆ ಮುಂಚೆ ಜರ್ನಿ ಹೇಗಿದೆ ಅನ್ನೋದನ್ನು ಈ ಸಿನಿಮಾ ತೋರಿಸಿದೆ. And very amazing performance by Prithvi sir. And ಹಾಗೆ ಪ್ರಮೋದ್ ಅವ್ರ ಆ್ಯಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. And congratulations to the complete team. You are already succeeded ಅಂತಲೇ ಹೇಳ್ಬೋದು, because cinema ಅಷ್ಟು ಅದ್ಭುತವಾಗಿ ಬಂದಿದೆ. Making is also very good. Congratulations. ಎಲ್ಲರೂ ಮಸ್ಟ್ ವಾಚ್ ಸಿನಿಮಾ ಇದು. Thank you.
ಭಾವನೆಗಳನ್ನ ಹೊಂದಿರೋ ಒಂದು ಮುದ್ದಾದ ಸಿನಿಮಾ ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲಿ ಪ್ರೀತಿ ಇದೆ, ಆ್ಯಕ್ಷನ್ಸ್ ಇದೆ, ಎಮೋಷನ್ಸ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಬಹಳ ಅದ್ಭುತವಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ, ಒಂದು ಕಥೆನ ಡೈರೆಕ್ಟರ್ ಗಿರೀಶ್ ಸರ್ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಆ್ಯಂಡ್ ಇಬ್ಬರು ಹೀರೋಗಳು ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಪ್ರಮೋದ್ ಅವರಂತೂ ಡ್ಯಾಶಿಂಗ್ ಆ್ಯಂಡ್ ವೆರಿ ಲೈಕ್ ಏನೋ ಪ್ರಾಮಿಸಿಂಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ಪೃಥ್ವಿ ಅವ್ರ ಪರ್ಫಾರ್ಮೆನ್ಸು ತುಂಬ ಯೂನಿಕ್ ಆಗಿದೆ, ಸಕ್ಕತ್ತಾಗಿದೆ. ಆ ಸ್ಪೆಷಲ್ ಕ್ಯಾರೆಕ್ಟರ್ನ ಬಹಳ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಆ್ಯಂಡ್ ಹೀರೋಯಿನ್ಸ್ ಇಬ್ಬರು ತುಂಬ ಮುದ್ದಾಗಿ ಕಾಣಿಸ್ತಾರೆ. ಪೃಥ್ವಿ ಅವ್ರದ್ದು ಒಂದು ಡೈಲಾಗ್ ಇದೆ ಸಿನಿಮಾದಲ್ಲಿ, ಮಳೆ ಬರಬೇಕಾದ್ರೆ ಗುಡುಗು ಗುಡುಗು ಸಿಡಿಲು ಮಿಂಚು ಎಲ್ಲ ಬರುತ್ತೆ, ಅದಕ್ಕೆ ಹೆದರ್ಕೊಂಡು ಮಳೆ ಬೇಡ ಅಂತ ಹೇಳೋಕ್ಕಾಗುತ್ತಾ ಅಂತ. ಹಾಗೆ ಜೀವನದಲ್ಲೂ ಸಂಬಂಧಗಳ ಮಧ್ಯೆ ಬಿರುಕು ಭಿನ್ನಾಭಿಪ್ರಾಯಗಳು ಬರುತ್ತೆ, ಅದನ್ನು ಸರಿದೂಗಿಸ್ಕೊಂಡ್ರೆ ಜೀವನ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಅದೇ ರೀತಿ ಭುವನಂ ಗಗನಂ ಚಿತ್ರದಲ್ಲಿ ಒಂದು ಬ್ಯೂಟಿಫುಲ್ ಕಥೆನ ನರೇಟ್ ಮಾಡಿದ್ದಾರೆ. ಆ್ಯಂಡ್ ಮುನೇಗೌಡ ಸರ್ ಅವರು ಒಂದು ಪ್ರೀತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ, ಹಾಗೆ ಮುಂದೆ ಬರೋ ಎಲ್ಲ ಸಿನಿಮಾಗಳಿಗೂ ನಿಮ್ಗೆ ಒಳ್ಳೇದಾಗಲಿ. ಒಟ್ಟಾರೆ ಇಡೀ ತಂಡಕ್ಕೆ ಆಲ್ the very best. ಎಲ್ಲ ಕಲಾವಿದರು ಈ ಸಿನಿಮಾಗೆ ತುಂಬ ಚೆನ್ನಾಗಿ ಪಾತ್ರಕ್ಕೆ ಜೀವನ ತುಂಬಿದ್ದಾರೆ. ಆಲ್ the very best. ಇದೆ ಫೆಬ್ರವರಿ 14 ರಿಲೀಸ್ ಆಗ್ತಿದೆ, ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಪೃಥ್ವಿ ಬಗ್ಗೆ ಹೇಳಬೇಕು, ತುಂಬ ಚೆನ್ನಾಗಿ. ಆ್ಯಂಡ್ ಪ್ರಮೋದ್ ಅವರಂತೂ ಸೂಪರ್ಬಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಓವರಾಲ್ ಟೀಮ್ ಸೂಪರ್ಬ್ ಆಗಿದೆ.
OTT movie ಬರುತ್ತೆ ಅಂತ ವೇಟ್ ಮಾಡಬೇಡಿ, ಥಿಯೇಟ್ರಿಗೆ ಬಂದೇ ಮೂವಿ ನೋಡಿ. ಯಾಕಂದರೆ ಪ್ರೊಡ್ಯೂಸರ್ ಬರೀ ಕಲಾವಿದ್ರು ನಂಬಿ ಅಷ್ಟೇ ಬಂಡವಾಳ ಹಾಕಿರಲ್ಲ, ನಿಮ್ಮ ನಂಬಿರ್ತಾರೆ. ಸೊ ನೀವು ಬಂದರೆ ಅವ್ರಿಗೂ ಒಂದು ಇದು ಆಗುತ್ತೆ, ನಮ್ಮಂಥ ಕಲಾವಿದರು ಬೆಳಿಬೋದು. ಸೊ ಪ್ಲೀಸ್ ಮೂವಿನ ಥಿಯೇಟ್ರಿಗೆ ಬಂದೇ ನೋಡಿ. And all the best.
Hi, ಮೊದಲನೇದಾಗಿ ಭುವನಂ ಗಗನಂ ಅಂದ ತಕ್ಷಣ ನನಗೆ ಫಸ್ಟ್ ನೆನಪಾಗೋದು ಅಪ್ಪು ಸರ್. ತುಂಬ ವಿಭಿನ್ನವಾಗಿರೋ ಒಂದು ಸಿನಿಮಾ ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ. I think Munegowda sir ಬಗ್ಗೆ ಹೇಳಬೇಕಂದ್ರೆ, ಪ್ರತಿಯೊಂದು ಫ್ರೇಮಲ್ಲೂ ಅವ್ರು ಎಷ್ಟು ಚೆನ್ನಾಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. So all the very best sir. ಇನ್ನೂ ನಿಮ್ಮಿಂದ ಹೆಚ್ಚು ಹೆಚ್ಚು ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಗೆ, ಕನ್ನಡ ಸಿನಿಮಾಗಳಿಗೆ ಬರಲಿ ಅಂತ ವಿಶ್ ಮಾಡ್ತೀನಿ. ಆ್ಯಂಡ್ ಗಿರೀಶ್ ಸರ್ ತುಂಬಾ ಚೆನ್ನಾಗಿ ಡಿರೆಕ್ಟ್ ಮಾಡಿದ್ದಾರೆ. ಲೈಕ್ ಅಂದ್ಕೊಂಡು ಇರಲಿಲ್ಲ ಇಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಅಂತ, because ಎರಡಕ್ಕೂ ತುಂಬಾ ತೂಕ ಇದೆ ಆ್ಯಂಡ್ ಎರಡು ಪಾತ್ರನೂ ತುಂಬ ಆ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಎರಡು ಪಾತ್ರನೂ ಮಾಡಿದ್ದಾರೆ. ಸೊ ಗಿರೀಶ್ ಸರ್ಗೂ ಆಲ್ the best. And ಈ ಸಿನಿಮಾನ ನೀವು ಎಲ್ಲರೂ ನೋಡಿ ಸಪೋರ್ಟ್ ಮಾಡಲೇಬೇಕು, because ಇವರೇ ನಮ್ಮ ಫ್ಯೂಚರ್ ರೂಲ್ ಮಾಡೋದು. ಸೊ ಇವರಿಬ್ಬರು ಕೂಡ, Pramod sir and Prithvi sir ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the very best ಇಬ್ರಿಗೂ. And I think Prithvi sir ಬಗ್ಗೆ ಏನೂ ಹೇಳೋಂಗೆ ಇಲ್ಲ, ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. I think ನಾನು ಅಳಕ್ಕೆ ಶುರು ಮಾಡಿದೆ ಸಿನಿಮಾ ನೋಡಿ. ಬಟ್ ನಾವು ಏನೇ ಹೇಳಿದ್ರು ಸಿನಿಮಾನ ನೀವು ಹೋಗಿ ಥಿಯೇಟರಲ್ಲಿ ನೋಡಬೇಕು. ಆ್ಯಂಡ್ ಥಿಯೇಟರಲ್ಲಿ ನೀವು ಬಂದು ನೋಡಿದಾಗ ಇಂಥ ಒಂದು ಒಳ್ಳೆ ಸಿನಿಮಾ ವಿನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಹೋಗಿ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. Thank you so much. And heroines ಬಗ್ಗೆ ಹೇಳಬೇಕಂದ್ರೆ, ರೇಚಲ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸಿದ್ದಾರೆ. And I think she has done justice for the character. And Ashwathi ಬಗ್ಗೆ ಹೇಳಬೇಕಂದ್ರೆ, she is really very promising, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ ಆಲ್ the very best. ಇನ್ನೂ ಹೆಚ್ಚೆಚ್ಚು ಒಳ್ಳೆ ಸಿನಿಮಾ ಇದೇ ಥರ ಬರಲಿ. ಆ್ಯಂಡ್ ನಿಮ್ಗೆಲ್ಲರಿಗೂ ಈ ಸಿನಿಮಾಯಿಂದ ತುಂಬ ಒಳ್ಳೆ ಫ್ಯೂಚರ್ ಸಿಗಲಿ ಅಂತ ವಿಶ್ ಮಾಡ್ತೀನಿ. Thank you.
ಈಗ ತಾನೇ ಗಗನಂ ಭುವನಂ ಮೂವಿ ನೋಡ್ಕೊಂಡು ಬಂದ್ವಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಹೊಸೊಬ್ಬರಿಗೆ ಲೈಕ್ ಅಂದರೆ ಪ್ರೊಡಕ್ಷನ್ ಹೌಸ್ಗೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ಅದು ಪ್ರೊಡ್ಯೂಸರ್ ಸರ್ ಮೇಕಿಂಗ್ ವೈಸ್ ಆಗಿರ್ಬೋದು ಆ್ಯಂಡ್ ಹೊಸ ಪ್ರೊಡಕ್ಷನ್ ಹೌಸ್ ಡೈರೆಕ್ಟರ್ ಆಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಆ್ಯಂಡ್ ಒಳ್ಳೆ ಫ್ಯಾಮಿಲಿ Entertainment ಅಂತ ಹೇಳ್ಬೋದು. ಆ್ಯಂಡ್ ಪ್ರಮೋದ್ ಆ್ಯಂಡ್ ಪೃಥ್ವಿ ಕಾಂಬಿನೇಷನ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಪ್ರಮೋದ್ ಒಳ್ಳೆ ಆ್ಯಕ್ಟರ್ ಅಂತ ಎಲ್ಲರಿಗೂ ಗೊತ್ತು. ಆ್ಯಂಡ್ ಪೃಥ್ವಿ ಬಗ್ಗೆ ಮಾತಾಡೋ ಇದೇ ಇಲ್ಲ. ಲೈಕ್ ದಿಯಾಯಿಂದ ಇವತ್ತವರೆಗೂ ಒಂದೊಂದು ವರ್ಷಕ್ಕೂ ಹೊಸ ಹೊಸ ಒಂದು ಸಬ್ಜೆಕ್ಟ್ ತೊಗೊಂಡು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಒಳ್ಳೆ ಪರ್ಫಾರ್ಮರ್. ಆ್ಯಕ್ಚುಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಆ್ಯಂಡ್ ಬ್ಯೂಟಿಫುಲ್ ಮೂವಿ, ಒಂದು ಒಳ್ಳೆ ಸಿನಿಮಾ ನೋಡಿದ್ದೀವಿ ಅಂತ ಹೇಳ್ಬೋದು.
ನಂಗೆ ಪರ್ಫಾರ್ಮೆನ್ಸಸ್ ತುಂಬ ಇಷ್ಟ ಆಯಿತು. Climax part Prithvi has nailed it. ಎಲ್ಲ ಪರ್ಫಾರ್ಮೆನ್ಸ್, ಎಲ್ಲ ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಕೆಲವೊಂದು ನಾವು ನಾರ್ಮಲ್ ಲೈಫಲ್ಲಿ ಆಡುವಂಥದ್ದನ್ನ ನಮ್ಗೆ ಇಂಪಾರ್ಟೆನ್ಸ್ ಗೊತ್ತಿರಲ್ಲ, ಸಿನಿಮಾದಲ್ಲಿ ನೋಡಿದಾಗ ಅದನ್ನು ತುಂಬ ಸ್ಪೆಸಿಫಿಕ್ ಆಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. It is amazing. All the best to the entire team. Thank you.
Thank you.
Pramod and Prithvi Ambar acting ತುಂಬ ಚೆನ್ನಾಗಿತ್ತು. ಆ್ಯಂಡ್ ರೇಚಲ್ ಡೇವಿಡ್ ಆ್ಯಂಡ್ ಅಶ್ವತಿ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸಾಂಗ್ಸ್ ತುಂಬ ಇಷ್ಟ ಆಯಿತು. ಭುವನ ಗಗನ ಸಾಂಗ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಷ್ಟೋ ಕಡೆ ಕನೆಕ್ಟ್ ಆಯಿತು ಆ್ಯಂಡ್ ರಿಲೇಟಬಲ್ ಅನಿಸುತ್ತೆ. And best wishes to the entire team. Music ಎಲ್ಲ ಕಡೆ ಸಖತ್ತಾಗಿತ್ತು. So yeah, all the best.
Thanks sir. Hi.
Hi, ಎಲ್ಲರಿಗೂ ನಮಸ್ಕಾರ. ಪ್ರತಿ ಸಿನಿಮಾನೂ ಟ್ರೈಲರ್ ಒಂದು ಇನ್ವಿಟೇಷನ್ ಆಗಿರುತ್ತೆ. ಹಾಗೆ ಟ್ರೈಲರ್ ಲಾಂಚಲ್ಲಿ ಇದ್ದಾಗ ನಂಗೆ ಅನಿಸಿತ್ತು, ಅಂದರೆ ಈ ಸಿನಿಮಾದಲ್ಲಿ ಎಮೋಷನ್ಸ್ ಭಾಳ ಸ್ಪೇಸ್ ಐತೆ ಅಂತ. ಎರಡು ಎಮೋಷನಲ್ ಆಗಿರುವಂಥ ಎರಡು ದಾರಿಗಳೊಟ್ಟಿಗೆ ಸಿನಿಮಾ ಎಂಟರ್ಟೈನ್ ಮಾಡ್ಕೋತಾ ಹೋಗುತ್ತೆ, with two beautiful and brilliant actors. Pramod ಅವ್ರದ್ದು ನೀವು ಮೊದಲೇ ಸಿನಿಮಾಯಿಂದ ನೋಡ್ಕೊಂಬಂದಿರಿ, ಆಮೇಲೆ ಪೃಥ್ವಿ ಅವ್ರನ್ನೂ ಮೊದಲೇ ಸಿನಿಮಾಯಿಂದ ನಾನು ನೋಡ್ಕೊಂಬಂದಿನಿ. ಇಬ್ಬರು ಆ್ಯಕ್ಟರ್ಸ್ನ, ಇಬ್ಬರು ಕೂಡ ತುಂಬ ಅದ್ಭುತವಾದಂಥ ಕಲಾವಿದರು. ಇಲ್ಲಿ ಫಸ್ಟ್ ಕನೆಕ್ಟ್ ಆಗೋದು ಕೂಡ ಇಬ್ಬರು ಕಲಾವಿದರು. ಆ ಕಲಾವಿದರೊಟ್ಟಿಗೆ ಸಿನಿಮಾ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತದೆ. ಆ್ಯಂಡ್ ರೇಚಲ್ ಅವರು ಮತ್ತು ಅಶ್ವಿತಿ ಅವರು ತುಂಬ ಮುದ್ದಾಗಿ ಕಾಣಿಸ್ತಾರೆ, ಆಮೇಲೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಸೆಲೆಬ್ರಿಟಿ ಪ್ರೀಮಿಯರ್ ಆಯಿತು. ಎಲ್ಲ ಪ್ರೀಮಿಯರು ತುಂಬ ಚೆನ್ನಾಗಾಗಿದೆ. ಇನ್ನು 14ಕ್ಕೆ ನಮ್ಮ ಆ್ಯಕ್ಚುಲಿ ಪಬ್ಲಿಕ್ ಎಕ್ಸಾಮು. ನಾವು ಸ್ವಲ್ಪ ಕಾನ್ಫಿಡೆನ್ಸಲ್ಲಿ ಇದ್ದೀವಿ, ಯಾಕಂದರೆ ತುಂಬ ಚೆನ್ನಾಗಿ ಬರ್ದಿದ್ದೀವಿ, ತುಂಬ ಚೆನ್ನಾಗಿ ಓದಿದ್ದೀವಿ ಅನ್ನೋ ಥರ. ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಾವು ಮನ್ಸಾರೆ ತುಂಬ ಪ್ರೀತಿಯಿಂದ ಮಾಡಿರುವಂಥ ಸಿನಿಮಾ, ಅಷ್ಟೇ ಪ್ರೀತಿ ನೀವು ಕೊಡ್ತೀರೋ ಅನ್ನೋ ನಂಬಿಕೆ ನಮಗಿದೆ. Thank you. And ನಮ್ಮೆಲ್ಲ ಟೆಕ್ನಿಷಿಯನ್ಸ್ಗೆ ಅದ್ಭುತವಾಗಿ ಕೆಲಸ ಮಾಡಿರೋದಕ್ಕೆ ಮ್ಯೂಸಿಕಲ್ಲಿ ವಿಜಯ್ ಸರ್, ನಮ್ಮ DOP Uday sir, And ನಮ್ಮ ನಿರ್ದೇಶಕರು ಗಿರೀಶ್ ಸರ್.
Real hero.
ಸೊ ಎಲ್ಲ ನಮ್ಮ ಟೆಕ್ನಿಷಿಯನ್, I mean ನಮ್ಮ ಎಡಿಟರ್ ಸುನಿಲ್ ಸರ್, ಎಲ್ಲರೂ ಅದ್ಭುತವಾದ ಕೆಲಸ ಮಾಡಿದ್ದಾರೆ.
Moreover. ಹೌದು.
ತಾಂತ್ರಿಕ ವರ್ಗದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವ್ರಿಗೆ ಈ ಮೂಲಕ ನಾನು thanks ಹೇಳ್ತೇನೆ. Thank you.
Yes sir, thank you so much sir, thanks for coming. Please ಮಾತಾಡೋಣ.
ನಮ್ದು ಭುವನಂ ಗಗನಮ್ದು ಪ್ರೀಮಿಯರ್ ಶೋ ಇತ್ತು. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನಮಗೆ. ಇದೇ ವಾರ ನಮ್ಮ ಸಿನಿಮಾ ಭುವನಂ ಗಗನಂ ಫೆಬ್ರವರಿ 14ಗೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ನಮ್ಮನ್ನ ಗೆಲ್ಲಿಸಿ. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ನಮ್ಮನ್ನ ಗೆಲ್ಲಿಸಿ. Thank you so much.
I am new to this industry, so ಎಲ್ಲರೂ ನಮ್ಮ ಮೂವಿ ವಾಚ್ ಮಾಡಿ ಸಪೋರ್ಟ್ ಮಾಡಿ. Thank you.
Thank you, thank you so much, thank you.
SVC Productions sir already ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ. ಈಗ ಭುವನಂ ಗಗನಂ ನನಗನ್ಸಿದ್ದು ಒಂದು ಪುಸ್ತಕ ಓದಂಗೆ ಆಯ್ತು ಸರ್. ಲಿಟ್ರಲಿ ನಮ್ಮ ಮಾಸ್ಗೆ ನಮ್ಮ ಪ್ರಮೋದ್ ಇದ್ದರೆ, ಕ್ಲಾಸ್ಗೆ ನಮ್ಮ Prithvi.
ಆ ಕಡೆ.
And two finest actors and wonderful actors, ಎಲ್ಲ ಕೋ ಆ್ಯಕ್ಟರ್ಸ್ಗಳು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. And Uday Leela sir cinematography extraordinary. ಅಂದರೆ ಒಂದು ಟ್ರಾವೆಲ್ ಜರ್ನಿ ಇದೆ. ಆ್ಯಂಡ್ the whole journey ಆ ಲ್ಯಾಂಡ್ಸ್ಕೇಪನ್ನು ತೋರಿಸಿರೋ ರೀತಿ ಆ್ಯಂಡ್ ಪರ್ಫಾರ್ಮೆನ್ಸ್. ಇನ್ನೇನು ಮಾಸ್ ಆಯಿತು ಅಂದಾಗ ಒಂದು ಕ್ಲಾಸ್ ಬರ್ತಾರೆ, ಕ್ಲಾಸ್ ಆಯಿತು ಅಂದಾಗ ಮಾಸ್ ಬರ್ತಾರೆ. ನನಗಿಬ್ರು ಮುಂಚೆಯಿಂದ ಪರಿಚಯ. ಇವ್ರ ಆ್ಯಕ್ಟಿಂಗಿಂದ ನಂಗೆ ತುಂಬ ಕಲಿಯೋದಿದೆ ಅನ್ನಿಸ್ತಾ ಇದೆ ನನಗೆ. ಫಂಟ್ಯಾಬುಲಸ್ ಫಿಲಮ್, ಒಂದು ಪುಸ್ತಕ ಓದಂಗೆ ಆಗುತ್ತೆ. ನಾವು ಒಂದು ಸೆಕ್ಷನ್ ಆಫ್ ಆಡಿಯನ್ಸಿಗೆ ಅಷ್ಟೇ ಸಿನಿಮಾ ಅಂತ ಅಂತೀವಲ್ಲ, ಇಡೀ ಕುಟುಂಬ 7 ವರ್ಷದಿಂದ 70 ವರ್ಷದವರೆಗೂ ಬಂದು ಕೂತ್ಕೊಂಡು ಪಾಪ್ಕಾರ್ನ್ ತಿಂದ್ಕೊಂಡು ಹತ್ಕೊಂಡು ಸ್ವಲ್ಪ ನಕ್ಕೊಂಡು ಒಂದು ಕೊನೆಗೆ ಒಂದು ನೀತಿ ಪಾಠ ಕೇಳಿಸ್ಕೊಂಡು ಅಥವಾ ತಿಳ್ಕೊಂಡು ಹೋಗುವಂಥ ಸಿನಿಮಾ. ಒಳ್ಳೇದಾಗಲಿ ಸರ್. ಒಂದೊಳ್ಳೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ನಂಗಂತೂ ಖುಷಿ ಆಯಿತು. ಯಾಕೆಂದರೆ ಈ ಥ್ರಿಲ್ಲರ್ ಇಲ್ಲ ತುಂಬ ಆಗ್ತಾಯಿದೆ, ಅದ್ರ ಮಧ್ಯದಲ್ಲಿ ಒಂದು ಫ್ಯಾಮಿಲಿ, ಈಗ ನಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಬಂದು ನೋಡೋವಂಥ ಸಿನಿಮಾ, ಯಾರಿಗೂ ಏನೂ ಮೋಸ ಆಗಲ್ಲ, ಸೂಪರ್ವಾಗಿದೆ. ದಯವಿಟ್ಟು ನೋಡಿ, ಸಿನಿಮಾ ಗೆಲ್ಲುತ್ತೆ. Thank you.
ಗೌಡ್ರ ನಿರ್ಮಾಣದ ಸಿನಿಮಾ ಭುವನಂ ಗಗನಂ ಅತ್ಯದ್ಭುತಂ ಅದ್ಭುತಂ. ಈ ಸಿನಿಮಾ ಎಲ್ಲರೂ ನೋಡಲೇಬೇಕಂ. ಯಾಕೆಂದರೆ ಒಬ್ರಿಗೊಬ್ರು ಕಾಂಪಿಟೇಷನಲ್ಲಿ ಸಿನಿಮಾ ಮಾಡಿದ್ದಾರೆ. ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಥರ ಕಾಂಪಿಟೇಷನ್ ಮಾಡಿದ್ದಾರೆ, ಡೈರೆಕ್ಟರ್ ಡೈರೆಕ್ಟರ್ ಕಾಂಪಿಟೇಷನ್ ಮಾಡಿದ್ದಾರೆ, ಇಬ್ಬರು ಆ್ಯಕ್ಟ್ರು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಯಾವುದೇ ಈ ಸಿನಿಮಾವನ್ನು ಭುವನಂ ಗಗನಂ ಮಿಸ್ ಮಾಡ್ಕೋಬೇಡಿ. ಥಿಯೇಟ್ರಲ್ಲಿ ಬಂದು ನೋಡಿ ಎಲ್ಲರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ನೋಡ್ರೆ.
ಹಾಂ, ಬನ್ನಿ ಸರ್, ಬನ್ನಿ, ನೀವು ಮಾತಾಡಿ ಸರ್.
ಅಮ್ಮ ಅಮ್ಮ ಎಲ್ಲರೂ ಸಿನಿಮಾ ನೋಡಿದ್ದೀರಾ? ಸಿನಿಮಾ ನೋಡಿ ನಮಗೆ ನೀವು ನಾಳೆಯಿಂದ ಫುಲ್ ಸಪೋರ್ಟ್ ಮಾಡಬೇಕು. ಇವತ್ತೆಲ್ಲ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಇದನ್ನ ನೀವು ಏನು ಇದು ಮಾಡಿರೋದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಗಿರೀಶ್ ಸರ್ ಮಾತಾಡಿ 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 ಸರ್.
ಬನ್ನಿ ಬನ್ನಿ, ನೀವು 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 ಹೇಳ್ತೀನಿ ಸರ್, ಬನ್ನಿ ಸರ್.
ಹಾಂ, ಓಕೆ ಓಕೆ, ಮಾತಾಡಿ.
ಸೊ ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಸಿನಿಮಾದ ಪ್ರೀಮಿಯರ್ ಶೋಗೆ ಬಂದಿರೋದಕ್ಕೆ ಸೊ ಪ್ರತಿಯೊಬ್ಬ ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಿಗೆ ಮತ್ತು ಯಾರ್ಯಾರು ಬಂದಿದ್ರು ಎಲ್ರಿಗೂ ಕೂಡ ಭುವನಂ ಗಗನಂ ಚಿತ್ರತಂಡದ ಕಡೆಯಿಂದ ಧನ್ಯವಾದಗಳು. ಸೊ ಈ ಸಿನಿಮಾ ಫೆಬ್ರವರಿ 14ರಿಂದ ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತೆ. ದಯವಿಟ್ಟು ಸಿನಿಮಾ ಬಂದು ಥಿಯೇಟ್ರಿಗೆ ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅದು ಹೇಳಿ, ನಾನು ಬೇಡ ಅಂತ ಹೇಳಲ್ಲ. ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಅಭಿಪ್ರಾಯನ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡ್ಕೊಳ್ಳಿ. ಈ ಭುವನಂ ಗಗನಂ ಚಿತ್ರತಂಡನ ಗೆಲ್ಲಿಸಿ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you ಎಲ್ಲರಿಗೂ. Thank you.
So ಎಲ್ಲ ಮೀಡಿಯಾ ಸಿನಿಮಾ ಭುವನಂ ಗಗನಂ ತುಂಬ ಮಾತಾಡಿದ್ದೀವಿ ಒಂದೂವರೆ ತಿಂಗಳಿಂದ. ಇನ್ಮೇಲೆಲ್ಲ ನೀವು ಮಾತಾಡಬೇಕು ಅಂದರೆ ನಾಳೆ ಫೆಬ್ರವರಿ 14ರಿಂದ ನೀವು ಮಾತಾಡಬೇಕು ಜನಗಳು. Because cinema ಬಗ್ಗೆ ಯಾವ ಡೌಟು ಇಲ್ಲ ನಮಗೆ, ನೋಡಿದವ್ರು ಕೂಡ ಅದೇ ಹೇಳ್ತಿದ್ದಾರೆ, ಸಿನಿಮಾ ತುಂಬ ಚೆನ್ನಾಗಿದೆ, ಅಲ್ಲದೆ ಒಂದಷ್ಟು ವಿಷಯ ಇದೆ, ಹೊಸತನ ಇದೆ, ಆ ಹೊಸತನಕ್ಕೋಸ್ಕರ ಬರಬೇಕು ಸಿನಿಮಾಗೆ ನೀವು. Because ಯಾವಾಗ್ಲೂ ಒಂದೇ ರೆಗ್ಯುಲಾರಿಟೀಸು ಮತ್ತು ಹಳೆ ಪ್ಯಾಟರ್ನ ಟ್ರೈ ಮಾಡ್ತಿರ್ತಾರೆ. ಇಲ್ಲೊಂದಷ್ಟು ಎಮೋಷನ್ಸ್ ಇಟ್ಕೊಂಡು ಎರಡು ಕ್ಯಾರೆಕ್ಟರ್ ಇಟ್ಕೊಂಡು ಬೇರೆ ಏನೋ ಟ್ರೈ ಮಾಡಿದ್ದಾರೆ. ಆ ಹೊಸ ಸೀನ್ಗಳಿಗೋಸ್ಕರ ಅದು ಏನಾಗುತ್ತೆ, ಕೊನೆಗೆ ಏನು ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅದು ನೋಡೋಕ್ಕೋಸ್ಕರ ಬನ್ನಿ ದಯವಿಟ್ಟು. ಸಿನಿಮಾ ನೀವು ಗೆಲ್ಸಿದ್ರೆ ನಾವು ಗೆಲ್ತೀವಿ, ನೀವು ಬೆಳೆಸಿದ್ರೆ ನಾವು ಬೆಳಿತೀವಿ. ಸೊ ದಯವಿಟ್ಟು ಬನ್ನಿ, ಗೆಲ್ಲಿಸಿ ಬೆಳೆಸಿ, ಇನ್ನೂ ಒಂದಷ್ಟು ಕೆಲಸಗಳನ್ನ ಮಾಡ್ತೀವಿ. ನಾಳಿದ್ದರಿಂದ ಶುಕ್ರವಾರದಿಂದ ನಮ್ಮ ಸಿನಿಮಾ ನಿಮ್ಮದು, ಅಂದರೆ ಕರ್ನಾಟಕ ಜನದ್ದು. ದಯವಿಟ್ಟು ಬನ್ನಿ, ನಮ್ಮನ್ನು ಗೆಲ್ಲಿಸಿ. Thank you so much.